ನಮಸ್ಕಾರ ರೀ. ಇವತ್ತು ನಾವು ಅಮಾಸೆ ಇರೋದಕ್ಕೆ ಕುಂಪಿಗೆ ಹೊಂಟೀವಿ ನೋಡ್ರಿ. ಇಲ್ಲೇ ಎಂಟ್ರೆನ್ಸ್ ನೋಡ್ತಿರ್ಬೋದು ನೀವು. ಮತ್ತು ಗುಡಿನೂ ಬೆಟ್ಟದ ಮೇಲೆ ಐತಿ, ಚಲೋ ಐತಿ. ಮತ್ತು ಮೆಟ್ಲೊಂದು ಭಾಳ ಅದಾವು, ಬಿಳಿ ಕಲರ್ ಬಣ್ಣ ಹಚ್ಚಾರು. ಮತ್ತು ಕಾಲು ನುಸಾಕತ್ರ ಅಲ್ಲೇ ಕುಂದ್ರಾಕಂತ ಬೆಂಚನ್ನು ಹಾಕ್ಯಾರು, ನೋಡ್ತಿರ್ಬೋದು. ವ್ಯೂ ಅಂತೂ ಮಸ್ತ್ ಐತಿ. ಹಂಗ ಗುಡಿ ನೋಡಾಕ ಹೊರಗಿಂದ ಹಿಂಗೈತಿ, ನೋಡ್ತಿರ್ಬೋದು ನೀವು. ಮತ್ತು ಎರಡು ದೇವ್ರದಾವು. ನಾ ಒಂದು ಬಸವಣ್ಣವ್ರದಷ್ಟೇ ಫೋಟೋ ಹಾಕೇನಿ, ನೋಡ್ತಿರ್ಬೋದು ನೀವು. ಇನ್ನೊಂದು ದೇವ್ರದಿಲ್ಲ. ಗುಡಿ ಹಿಂದೆ ದೇವ್ ಬಂದವ್ರ ಏನೋ ಐದು ದಿನ ಬಂದ್ರೆ ಏನೋ ಉಳಿ ಬೀಳ್ತಾರಂತ್ರಿ. ಮತ್ತು ಹಂಗೆ ಇನ್ನೊಂದು ಅಲ್ಲೇ ಹೋಗುವಂತಾಗಲೇ ಇನ್ನೊಂದು ಗುಡಿ ಇತ್ತು, ನೋಡ್ತಿರ್ಬೋದು ನೀವು. ಮಸ್ತ್ ಐತಿ ಇದು ಗುಡಿ ತಂಪಗೆ. ಮತ್ತು ಅಲ್ಲಿ ದೇವ್ರ ಹಿಂಗೈತಿ ನೋಡ್ಬೋದ್ರಿ ನೀವು. ಮತ್ತು ಹಂಗೆ ಇನ್ನೊಂದು ದೇವ್ರಿಗೂ ಹೋಗಿ ಬಂದ್ವಿ. ಇದು ಗುಡಿ ಚಲೋ ಐತಿ, ಇದು ಬೆಟ್ಟದ ಮೇಲೆ ಐತಿ, ನೋಡಾತಿರ್ಬೋದು ನೀವು. ಇಲ್ಲಿ ಇದು ವ್ಯೂ ಮಸ್ತ್ ಐತಿ ಹಂಗ ಫೋಟೋ ತಕ್ಕಾಕದು. ಮತ್ತು ನನ್ನ ಚಾನಲ್ ಇಷ್ಟ ಆತಂದ್ರ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಇಲ್ಲಿ ಗುಡಿ ಒಳಗೆ ಹಿಂಗೈತ್ರಿ, ಬಂಗಾರ ಕಲರ್ ಬಣ್ಣ ಇದನ್ನ ಮಾಡ್ಯಾರು. ಮತ್ತು ಈ ಗುಡಿದೇನು ಫೋಟೋ ದೇವ್ರ ಫೋಟೋ ತೆಗಿಲಿಲ್ಲ. ಮತ್ತು ಅಲ್ಲೇ ಬಾಜು ಇಷ್ಟೆಲ್ಲ ದೇವ್ರ.